ಸ್ನೇಹಿತರೆ ನಮಸ್ಕಾರ. ಪ್ರಜ್ವಲ್ ರೇವಣ್ಣ ಅವರಿಗೆ ಈಗಾಗಲೇ ಜೀವಾವಧಿ ಶಿಕ್ಷೆ ಆಗಿದೆ. ಇದರ ಜೊತೆಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗ್ತಿದೆ. ಹೌದು, ಈಗಾಗಲೇ ಪ್ರಜ್ವಲ್ ರೇವಣ್ಣ ವಿರುದ್ಧ 4 ಪ್ರಕರಣಗಳು ದಾಖಲಾಗಿದ್ವು. ಆ ಪೈಕಿ ಒಂದು ಪ್ರಕರಣದಲ್ಲಿ ಈಗ ಜೀವಾವಧಿ ಶಿಕ್ಷೆ ಆಗಿದೆ. ಇದರ ಬೆನ್ನಲ್ಲೇ ಈಗ ಮತ್ತೊಂದು ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಹೌದು, ಹಾಸನದ ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 2360 ಪುಟಗಳು ಇರುವಂತಹ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಹಾಗಾದ್ರೆ ಏನಾಗ್ತಾ ಇದೆ ಪ್ರಜ್ವಲ್ ರೇವಣ್ಣ ಅವರ ಲೈಫಲ್ಲಿ? ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣಗಳು ಒಂದೊಂದಾಗಿ ಬಿಚ್ಚಿಟ್ಕೊಳ್ತಾ ಇದೆ. ಇನ್ನು 2 ಪ್ರಕರಣಗಳಿದಾವೆ, ಅವು ಕೂಡ ಯಾವಾಗ ಸಲ್ಲಿಕೆ ಆಗುತ್ತೆ? ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಅವರಿಗೆ ಈ ಪ್ರಕರಣಗಳಿಂದ ಮುಕ್ತಿನೇ ಇಲ್ವಾ? ಪ್ರಜ್ವಲ್ ರೇವಣ್ಣ ಅವರ ಮುಂದೆ ಆಪ್ಷನ್ ಏನಿದೆ? ಪ್ರಜ್ವಲ್ ರೇವಣ್ಣ ಅವರ ಮುಂದಿನ ಕಾನೂನು ಹೋರಾಟ ಹೇಗಿರುತ್ತೆ? ಏನೆಲ್ಲ ಅವರಿಗೆ ಆಪ್ಷನ್ ಇದೆ? ಅವರು ಈ ಎಲ್ಲ ಪ್ರಕರಣಗಳಿಂದ ಮುಕ್ತಿ ಪಡೆದು ಬೇಲ್ ಪಡೆದು ಆಚೆಗೆ ಬರೋ ಸಾಧ್ಯತೆ ಇದೆಯಾ? ಹೇಗೆ ಈ ಪ್ರಕರಣ ಹೊರಗೆ ಬಂತು? ಏಪ್ರಿಲ್ 27, 2024 ಲೋಕಸಭಾ ಚುನಾವಣೆಯ ವೇಳೆಯಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಶ್ಲೀಲ ವಿಡಿಯೋಗಳು ಇದಾವೆ ಅನ್ನುವಂತ ಪೆನ್ಡ್ರೈವ್ಗಳು ಹರಿದಾಡಿದ್ವು. ಅದಾದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ವಿಡಿಯೋಗಳು ವೈರಲ್ ಆಗೋಕೆ ಶುರುವಾದವು. ಅದಾದ್ಮೇಲೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಆ ಕಂಪ್ಲೇಂಟ್ ಇವತ್ತು ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆಯನ್ನ ತಂದೊಡ್ಡಿದೆ. ಹೌದು, ಏಪ್ರಿಲ್ 27, 2024 ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಂಧಪಟ್ಟಿದೆ ಎನ್ನಲಾದಂತಹ ಹಲವಾರು ಅಶ್ಲೀಲ ವಿಡಿಯೋಗಳು ಸಾರ್ವಜನಿಕವಾಗಿ ಕಾಣಿಸ್ಕೊಂಡವು. ಈ ವಿಡಿಯೋಗಳು ಇರುವಂತಹ ಪೆನ್ ಡ್ರೈವ್ಗಳು ಕೂಡ ಕಾಣಿಸ್ಕೊಂಡವು. ಯಾವಾಗ ಈ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಕ್ಕೆ ಶುರುವಾದ್ವೋ ರಾಜ್ಯಾದ್ಯಂತ ದೇಶಾದ್ಯಂತ ತೀವ್ರ ಕೋಲಾಹಲಕ್ಕೆ ಕಾರಣವಾಯಿತು. ಯಾವಾಗ ಈ ಪ್ರಕರಣ ಗಂಭೀರತೆ ಹೆಚ್ಚಾಯ್ತೋ ಆಗ ಇದು ರಾಜಕೀಯ ಪಿತೂರಿ, ಇದು ಕೇವಲ ರಾಜಕೀಯ ಪಿತೂರಿ ಆಗಿರೋದ್ರಿಂದ ಈ ತರ ಬೆಳವಣಿಗೆ ಆಗ್ತಿದೆ, ಇದರ ಹಿಂದೆ ಯಾರ ಕೈವಾಡ ಇದೆ ಅನ್ನುವಂಥದ್ದು ಕೇಳ್ಬಂತು. ಇದು ಕೇವಲ ರಾಜಕೀಯ ಪಿತೂರಿ ಅಷ್ಟೇ, ಯಾಕಂದ್ರೆ ಎಲೆಕ್ಷನ್ ಟೈಮ್ ಆಗಿತ್ತು ಆಗ. ಆದ್ರೆ ಇದನ್ನೆಲ್ಲ ಸೈಡಿಗಿಟ್ಟು ಸಿಕ್ಕಾಬಟ್ಟೆ ವೈರಲ್ ಆಗ್ತಿರುವಂತಹ ವಿಡಿಯೋಗಳ ಬಗ್ಗೆ ಸಾಕಷ್ಟು ಗಂಭೀರ ಪರಿಣಾಮ ಬೀರಕ್ಕೆ ಶುರುವಾಯಿತು. ಅದಾದ್ಮೇಲೆ ರಾಜ್ಯ ಸರ್ಕಾರವು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತಂಡವನ್ನ ರಚನೆ ಮಾಡ್ತು. ಒಂದು ಕಡೆ SIT ತಂಡ ರಚನೆ ಆಯ್ತು, ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣ ಅವರು ಜರ್ಮನಿಗೆ ಎಸ್ಕೇಪ್ ಆದ್ರು. ಅದಾದ್ಮೇಲೆ ಜರ್ಮನಿಯಿಂದ ವಾಪಸ್ ಅವರು ಕಾಣಿಸ್ಲೇ ಇಲ್ಲ. ಅವರ ಹುಡುಕಾಟದಲ್ಲಿ ಇದ್ದಾಗ SIT ತಂಡಕ್ಕೆ ಗೊತ್ತಾಗಿದ್ದೇನಪ್ಪಾ ಅಂದ್ರೆ ಫಾರಿನ್ ಟ್ರಿಪ್ಪಿಗೆ ಹೋಗಿದ್ದಾರೆ. ಸೊ ಒಂದ್ ದಿನದಲ್ಲಿ 2 ದಿನದಲ್ಲಿ ವಾಪಸ್ ಆಗ್ತಾರೆ, ಒಂದ್ ವಾರದಲ್ಲೇ ವಾಪಸ್ ಆಗ್ತಾರೆ ಅನ್ನುವಂತ ಸುದ್ದಿಗಳು ಹರಿದಾಡಿದ್ವು. ಆದ್ರೆ ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಅನ್ನುವಂಥದ್ದು ಕೂಡ ಯಾರಿಗೂ ಗೊತ್ತೇ ಆಗ್ಲಿಲ್ಲ. ಇದರ ಮಧ್ಯದಲ್ಲೇ ಏಪ್ರಿಲ್ 28, 2024 ಪ್ರಜ್ವಲ್ ಅವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಮಹಿಳೆಯೊಬ್ಬರು ನೀಡಿದ ದೂರಿನ ಆಧಾರದ ಮೇಲೆ ಮಾಜಿ ಸಚಿವ HD Revanna ಮತ್ತು ಅವರ ಪುತ್ರ ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ಕಿರುಕುಳ ಮತ್ತು ಕ್ರಿಮಿನಲ್ ಬೆದರಿಕೆ ಆರೋಪದ ಮೇಲೆ ಪ್ರಕರಣ ದಾಖಲಾಗಿತ್ತು.
ಈ ಪ್ರಕರಣ ತಕ್ಷಣವೇ SITಯ ತನಿಖೆಗೆ ವಹಿಸಲಾಯಿತು. ಅದಾದ್ಮೇಲೆ ಮತ್ತೊಂದು ಗಂಭೀರ ಸ್ವರೂಪ ಪಡ್ಕೊಂತು. ಅದೇನಪ್ಪಾ ಅಂದ್ರೆ ಏಪ್ರಿಲ್ 29, 2024 ದೂರು ನೀಡಿದ್ದ ಮಹಿಳೆ ಇದ್ದಕ್ಕಿದ್ದಂತೆ ನಾಪತ್ತೆಯಾಗಿದ್ದು, ಪ್ರಜ್ವಲ್ ಅವರ ಪೋಷಕರು ಅಂದ್ರೆ HD Revanna ಮತ್ತು ಭವಾನಿ ರೇವಣ್ಣ ಅವರು ಮಹಿಳೆಯನ್ನ ಕಿಡ್ನಾಪ್ ಮಾಡಿದ್ದಾರೆ ಅನ್ನುವಂತ ಗಂಭೀರ ಆರೋಪ ಕೇಳಿಬಂತು. ಅದಾದ್ಮೇಲೆ ಅವ್ರ ಮೇಲೆ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಯ್ತು. ಅದಾದ್ಮೇಲೆ ಈ ಪ್ರಕರಣ JDS ಪಕ್ಷಕ್ಕೆ ಬಹಳಷ್ಟು ಮುಜುಗರ ತಂದೊಡ್ಡಿತ್ತು. ಎಲ್ಲೋದ್ರೂ ಕುಮಾರಸ್ವಾಮಿ ಅವರನ್ನ ಮತ್ತು ಅವರ ಪಕ್ಷದವರನ್ನ ಸಾಕಷ್ಟು ಪ್ರಶ್ನೆಗಳನ್ನ ಕೇಳೋಕೆ ಶುರು ಮಾಡಿದ್ರು. ಅದಾದ್ಮೇಲೆ ಪ್ರಜ್ವಲ್ ರೇವಣ್ಣ ಅವರನ್ನ ಏಪ್ರಿಲ್ 30, 2024 ಜಾತ್ಯತೀತ ಜನತಾದಳ ಅಂದ್ರೆ JDS ಪಕ್ಷದಿಂದ ಅವರನ್ನ ಅಮಾನತುಗೊಳಿಸಿ SIT ತಂಡದ ತನಿಖೆಯನ್ನ ಸ್ವಾಗತ ಘೋಷಿಸಿತು. ನಂತರ ಮೇ 2, 2024 ಪೊಲೀಸರು ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಆರೋಪದ ಮೇಲೆ ಮತ್ತೊಂದು ಪ್ರಕರಣವನ್ನ ದಾಖಲಿಸಿಕೊಂಡ್ರು. ತಲೆಮರೆಸಿಕೊಂಡಿದ್ದ ಅವರನ್ನ ಪತ್ತೆ ಹಚ್ಚಲು ಲುಕ್ಔಟ್ ನೋಟಿಸ್ ಅನ್ನ ಕೂಡ ಜಾರಿ ಮಾಡಲಾಯಿತು. ಮೇ 4, 2024 SIT ಅಧಿಕಾರಿಗಳು ಹೊಳೆನರಸೀಪುರದ ತೋಟದ ಮನೆಯೊಂದರಲ್ಲಿ ಕಿಡ್ನಾಪ್ ಆಗಿದ್ದಂತ ದೂರು ನೀಡಿದ್ದಂತ ಮಹಿಳೆಯನ್ನ ಯಶಸ್ವಿಯಾಗಿ ಪತ್ತೆ ಹಚ್ಚಿದ್ರು. ಅಲ್ಲಿಂದ ಒಂದು ತಿಂಗಳು, ಬರೋಬ್ಬರಿ ಒಂದು ತಿಂಗಳು ಪ್ರಜ್ವಲ್ ರೇವಣ್ಣ ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಯಾರ ಹತ್ರ ಯಾರ ಸಂಪರ್ಕದಲ್ಲಿದ್ದಾರೆ, ಸೊ ಯಾವ ವಿಚಾರವೂ ಗೊತ್ತಾಗೋದೇ ಇಲ್ಲ. ಕೊನೆಗೆ ಒಂದು ತಿಂಗಳ ಬಳಿಕ ಪ್ರಜ್ವಲ್ ಅವರು ಒಂದು ವಿಡಿಯೋವನ್ನ ರಿಲೀಸ್ ಮಾಡ್ತಾರೆ. ನಾನು ಭಾರತಕ್ಕೆ ಬರ್ತೀನಿ ಅನ್ನುವಂತ ಸುದ್ದಿಯನ್ನ ವಿಡಿಯೋ ಮುಖಾಂತರ ತಿಳಿಸ್ತಾರೆ. ಅದೇ ಮೇ 30ನೇ ತಾರೀಕು. ಆದ್ರೆ ಇತ್ತ SIT ತಂಡ ಪ್ರಜ್ವಲ್ ರೇವಣ್ಣ ಅವರನ್ನ ಭಾರತಕ್ಕೆ ವಾಪಸ್ ಕರೆತರೋಕೆ ಏನೆಲ್ಲ ಪ್ರಯತ್ನ ಮಾಡ್ಬೇಕೋ ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇತ್ತು. ಲುಕ್ಔಟ್ ನೋಟಿಸ್ ಅನ್ನ ಜಾರಿ ಮಾಡ್ತು, ಅವರ ಪಾಸ್ಪೋರ್ಟ್ ಅನ್ನ ರದ್ದು ಮಾಡ್ತೇವೆ ಅನ್ನುವಂತ ಅನೌನ್ಸ್ ಅನ್ನ ಮಾಡಿದ್ರು. ಹೀಗೆ ಎಲ್ಲಾ ಪ್ರಯತ್ನವನ್ನು ಮಾಡ್ತಾ ಇತ್ತು ಈ ಒಂದು ತಿಂಗಳಲ್ಲಿ. ಅಷ್ಟೇ ಅಲ್ಲ, ಪ್ರಜ್ವಲ್ ರೇವಣ್ಣ ಅವರ ಎಲ್ಲಾ ಡೀಟೇಲ್ಸ್ ನ ಕಲೆಕ್ಟ್ ಮಾಡ್ತಾ ಇತ್ತು SIT ತಂಡ. ಅದಾದ್ಮೇಲೆ HD ದೇವೇಗೌಡರು ಕೂಡ ಒಂದು ಪತ್ರವನ್ನ ಬರೆದ್ರು. ಅದೇನಪ್ಪಾ ಅಂದ್ರೆ, ನೀ ಎಲ್ಲಿದ್ರು ಕೂಡ ತಕ್ಷಣವೇ ಬಂದು ಶರಣಾಗ್ಬೇಕು, SIT ತಂಡದ ತನಿಖೆಯನ್ನ ಎದುರಿಸ್ಬೇಕು ಅನ್ನುವಂಥದ್ನ ಅನೌನ್ಸ್ ಮಾಡ್ತಾರೆ. ಮೇ 30ನೇ ತಾರೀಕು ಭಾರತಕ್ಕೆ ವಾಪಸ್ ಬರೋದಾಗಿ ಪ್ರಜ್ವಲ್ ರೇವಣ್ಣ ಅವರು ಒಂದು ವಿಡಿಯೋ ಮುಖಾಂತರ ಸುದ್ದಿಯನ್ನ ತಿಳಿಸ್ತಾರೆ. ಯಾಕೆಂದ್ರೆ ಅವರ ಮುಂದೆ ಬೇರೆ ಆಪ್ಷನ್ ಇರ್ಲಿಲ್ಲ, ಭಾರತಕ್ಕೆ ವಾಪಸ್ ಬರ್ಲೇಬೇಕಾಗಿತ್ತು. ತನಿಖೆಯನ್ನ ಎದುರಿಸ್ತೀನಿ, ಯಾವುದೇ ಕಾನೂನಕ್ಕೂ ನಾನು ತಲೆಬಾಗ್ತೀನಿ, ತನಿಖೆಯನ್ನ ಎದುರಿಸ್ತೀನಿ ಅನ್ನುವಂತ ಅನೌನ್ಸ್ಮೆಂಟ್ ಮಾಡಿ ಮೇ 30ನೇ ತಾರೀಕು ಒಂದು ವಿಡಿಯೋವನ್ನ ಪಬ್ಲಿಕ್ ಮಾಡ್ತಾರೆ. ಆದ್ರೆ ಮೇ 30ನೇ ತಾರೀಕು ಬರ್ತಾರೆ ಪ್ರಜ್ವಲ್ ರೇವಣ್ಣ ಅಂತ ಎಲ್ಲರೂ ಊಹೆ ಮಾಡ್ಕೊಂಡಿದ್ರು. ಆದ್ರೆ ಮೇ 30ನೇ ತಾರೀಕು ಪ್ರಜ್ವಲ್ ರೇವಣ್ಣ ಬರ್ಲೇ ಇಲ್ಲ. ಮರುದಿನ ಟಿಕೆಟ್ ಬುಕ್ ಆಗೋದು ಕನ್ಫರ್ಮ್ ಆಗುತ್ತೆ.
31ನೇ ತಾರೀಕು ಏರ್ಪೋರ್ಟ್ಗೆ ಬಂದು ಇಳಿತಾರೆ ಪ್ರಜ್ವಲ್ ರೇವಣ್ಣ ಅವರು. ಅಷ್ಟೊತ್ತಿಗಾಗ್ಲೇ ಒಂದು ದಿನದಿಂದ ವೆಯ್ಟ್ ಮಾಡ್ತಿರುವಂತ SIT ತಂಡ ಪ್ರಜ್ವಲ್ ರೇವಣ್ಣ ಬಂದು ಇಳಿದ ತಕ್ಷಣವೇ ಅವರನ್ನ ಅರೆಸ್ಟ್ ಮಾಡುತ್ತೆ. ಅವರನ್ನ ಅಲ್ಲಿಂದವೇ ಬಂಧಿಸಿ ತಮ್ಮ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸ್ತಾರೆ. ಅದಾದ್ಮೇಲೆ ಜೂನ್ 26, 2024 ಮಾಜಿ ಮತ್ತು ಹಾಲಿ ಸಂಸದರು ಅಥವಾ ಶಾಸಕರ ವಿರುದ್ಧ ಕ್ರಿಮಿನಲ್ ಪ್ರಕರಣಗಳ ವಿಚಾರಣೆ ನಡೆಸುವಂತ ವಿಶೇಷ ಸೆಷನ್ ನ್ಯಾಯಾಲಯವು ಪ್ರಜ್ವಲ್ ರೇವಣ್ಣವರ ಜಾಮೀನು ಅರ್ಜಿಯನ್ನ ತಿರಸ್ಕಾರ ಮಾಡಿತು. ಅದಾದ್ಮೇಲೆ ಜುಲೈ 5ನೇ ತಾರೀಕು 2024 ಜಾಮೀನು ನಿರಾಕರಣೆಯ ನಂತರ ಪ್ರಜ್ವಲ್ ರೇವಣ್ಣ ಅವರು ಕರ್ನಾಟಕ ಹೈಕೋರ್ಟ್ಗೆ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ರು. ಅಂದ್ರೆ ಹೈಕೋರ್ಟ್ ಅಲ್ಲೂ ಕೂಡ ಜಾಮೀನು ರದ್ದಾಗಿತ್ತು. ಆಗಸ್ಟ್ 23, 2024 SIT Prajwal Revanna ವಿರುದ್ಧ ಅತ್ಯಾಚಾರ ಮತ್ತು ಅವರ ತಂದೆ HD Revanna ವಿರುದ್ಧ ಲೈಂಗಿಕ ಕಿರುಕುಳ ಆರೋಪದ ಮೇಲೆ ಪ್ರಕರಣದ ಮೊದಲ ಆರೋಪ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿತ್ತು. ಸೆಪ್ಟೆಂಬರ್ 9, 2024 ತನಿಖಾ ತಂಡವು 113 ಸಾಕ್ಷಿಗಳನ್ನು ಒಳಗೊಂಡಂತ 1632 ಪುಟಗಳ ಎರಡನೇ ಚಾರ್ಜ್ ಶೀಟ್ ಅನ್ನು ಕೂಡ ನ್ಯಾಯಾಲಯಕ್ಕೆ ಸಲ್ಲಿಸಿತ್ತು. ಅಕ್ಟೋಬರ್ 21, 2024 ಕರ್ನಾಟಕ ಹೈಕೋರ್ಟ್ 2 ಅತ್ಯಾಚಾರ ಪ್ರಕರಣಗಳು ಮತ್ತು 1 ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಪ್ರಜ್ವಲ್ ಅವರ ಜಾಮೀನು ಅರ್ಜಿಯನ್ನ ಮತ್ತೊಮ್ಮೆ ತಿರಸ್ಕರಿಸಿತ್ತು. ನವೆಂಬರ್ 2, 2024 ಅತ್ಯಾಚಾರಕ್ಕೊಳಗಾದ ಸಂತ್ರಸ್ತೆಯ ಒಳ ಉಡುಪುಗಳಲ್ಲಿ ಪ್ರಜ್ವಲ್ ರೇವಣ್ಣ ಅವರ DNA ಪತ್ತೆಯಾಗಿರುವುದು ವೈಜ್ಞಾನಿಕವಾಗಿ ದೃಢಪಟ್ಟಿತ್ತು. ನವೆಂಬರ್ 11, 2024 ಸುಪ್ರೀಂ ಕೋರ್ಟ್ ಕೂಡ ಪ್ರಜ್ವಲ್ ಅವರ ಜಾಮೀನು ಅರ್ಜಿಯನ್ನ ರದ್ದುಗೊಳಿಸಿತ್ತು. ಅದಾದ್ಮೇಲೆ ಜನವರಿ 16, 2025 ಪ್ರಕರಣಕ್ಕೆ ಸಂಬಂಧಿಸಿದಂತೆ FSL ವರದಿಯ ಭಾಗವಾಗಿರುವಂತಹ ಸಂಪೂರ್ಣ ಡಿಜಿಟಲ್ ಡೇಟಾ ಕ್ಲೋನ್ ಮಾಡಿದಂತ ಪ್ರತಿಯನ್ನು ನೀಡುವಂತೆ ಕೋರಿ ಪ್ರಜ್ವಲ್ ಸಲ್ಲಿಸಿದ್ದ ಅರ್ಜಿಯನ್ನ ಹೈಕೋರ್ಟ್ ಮತ್ತೊಮ್ಮೆ ತಿರಸ್ಕರಿಸಿತ್ತು. ಮೇ 1, 2025 ಪ್ರಜ್ವಲ್ ಅವರಿಗೆ ಹೊಸ ವಕೀಲರನ್ನು ನೇಮಿಸಲು ಸಾಕಷ್ಟು ಸಮಯ ನೀಡುವವರಿಗೆ ಪ್ರಕರಣಗಳ ವಿಚಾರಣೆಯನ್ನು ಮುಂದೂಡಿಕೆ ಬೇಕೆಂದು ಅವರ ತಾಯಿ ಭವಾನಿ ರೇವಣ್ಣ ಸಲ್ಲಿಸಿದ್ದಂತ ಅರ್ಜಿ ಹೈಕೋರ್ಟ್ನಲ್ಲಿ ವಜಾ ಮಾಡಲಾಗಿತ್ತು. ಮೇ 2ನೇ ತಾರೀಕು 2025 ಮಾಜಿ ಮನೆ ಕೆಲಸದಾಕೆ ಪ್ರಜ್ವಲ್ ರೇವಣ್ಣ ವಿರುದ್ಧ ದಾಖಲಿಸಿದ್ದ ಪ್ರಕರಣದ ವಿಚಾರಣೆಯು ವಿಶೇಷ ಸೆಷನ್ ನ್ಯಾಯಾಲಯದಲ್ಲಿ ಆರಂಭವಾಗಿತ್ತು. ಜುಲೈ 18, 2025 ಪ್ರಕರಣದ ವಿಚಾರಣೆ ಪೂರ್ಣಗೊಂಡಿದ್ದು, ತೀರ್ಪನ್ನ ಜುಲೈ 30ಕ್ಕೆ ನಿಗದಿಪಡಿಸಲಾಗಿತ್ತು. ಜುಲೈ 30, 2025 ವಿಶೇಷ ನ್ಯಾಯಾಲಯವು ಕೆಲವು ಸ್ಪಷ್ಟೀಕರಣಗಳು ಮತ್ತು ದಾಖಲೆಗಳನ್ನು ಕೋರಿ ತೀರ್ಪನ್ನು ಆಗಸ್ಟ್ 1ಕ್ಕೆ ಮುಂದೂಡಿತ್ತು. ಆಗಸ್ಟ್ 1, 2025 ವಿಶೇಷ ನ್ಯಾಯಾಲಯವು ಆರೋಪಿ ಪ್ರಜ್ವಲ್ ರೇವಣ್ಣ ಅವರನ್ನು ದೋಷಿ ಎಂದು ಘೋಷಿಸಿ ಶಿಕ್ಷೆ ಪ್ರಮಾಣವನ್ನು ಆಗಸ್ಟ್ 2ರಂದು ಪ್ರಕಟಿಸುವುದಾಗಿ ಆದೇಶಿಸಿತ್ತು. ಅದಾದ್ಮೇಲೆ ಆಗಸ್ಟ್ 2, 2025 ನ್ಯಾಯಾಲಯವು ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆ ಮತ್ತು 10 ಲಕ್ಷ ರೂಪಾಯಿ ದಂಡ ವಿಧಿಸಿ ಅಂತಿಮ ತೀರ್ಪನ್ನ ನೀಡಿದೆ.
ಸೊ ಇದುವರೆಗೂ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣದಲ್ಲಿ ಆದಂತ ಬೆಳವಣಿಗೆ. ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಅವರ ಮುಂದಿನ ಕಾನೂನು ಹೋರಾಟ ಏನು ಅಂತ ನೋಡೋದಾದ್ರೆ, ಜನಪ್ರತಿನಿಧಿಗಳ ಕೋರ್ಟ್ ನೀಡಿದ ಶಿಕ್ಷೆಯ ಪ್ರಮಾಣವನ್ನ ಉಲ್ಲೇಖಿಸಿ ಪ್ರಜ್ವಲ್ ರೇವಣ್ಣ ಪರ ವಕೀಲರು ಹೈಕೋರ್ಟ್ ಮೊರೆ ಹೋಗುವ ಅವಕಾಶಗಳು ಇವೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ನೀಡಿರುವ ಶಿಕ್ಷೆ ತಡೆ ನೀಡುವಂತೆ ಅಥವಾ ರದ್ದು ಮಾಡುವಂತೆ ಕೋರಿ ಹೈಕೋರ್ಟ್ಗೆ ಅರ್ಜಿಯು ಸಲ್ಲಿಸಬಹುದು. ಇಲ್ಲ ಅಂದ್ರೆ ಕೋರ್ಟ್ ನೀಡಿರುವ ಶಿಕ್ಷೆಯನ್ನ ಸಸ್ಪೆಂಡ್ ಮಾಡಿ ಜಾಮೀನು ನೀಡುವಂತೆ ಹೈಕೋರ್ಟ್ ಮೊರೆ ಹೋಗುವ ಸಾಧ್ಯತೆ ಕೂಡ ಇದೆ. ಒಂದು ವೇಳೆ ಪ್ರಜ್ವಲ್ ಪರ ವಕೀಲರು ಸಲ್ಲಿಸಿರುವಂತ ಅರ್ಜಿಗೆ ಹೈಕೋರ್ಟ್ ತಡೆ ನೀಡಬಹುದು ಅಥವಾ ಜನಪ್ರತಿನಿಧಿಗಳ ಕೋರ್ಟ್ ನೀಡಿರುವ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಕೂಡ ಮಾಡಬಹುದು. ಒಂದು ವೇಳೆ ಹೈಕೋರ್ಟ್ನಲ್ಲೂ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಆದೇಶವನ್ನೇ ಎತ್ತಿ ಹಿಡಿದ್ರೆ ಪ್ರಜ್ವಲ್ ರೇವಣ್ಣ ಅವರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಬಹುದು. ಹಾಗಾಗಿ ಪ್ರಜ್ವಲ್ ರೇವಣ್ಣ ಅವರ ಪರ ವಕೀಲರು ಈಗ ಯಾವ ನಿರ್ಧಾರ ಕೈಗೊಳ್ಳಲಿದ್ದಾರೆ ಎನ್ನುವುದರ ಮೇಲೆ ಸದ್ಯ ಈ ಪ್ರಕರಣ ನಿಂತಿದೆ. ಆದ್ರೆ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಅವರಿಗೆ ಹಿನ್ನಡೆ ಆದ್ರೆ ಪ್ರಜ್ವಲ್ ರೇವಣ್ಣ ಜೀವನ ಪರ್ಯಂತ ಜೈಲಲ್ಲೇ ಕಾಲ ಕಳಿಬೇಕಾಗುತ್ತದೆ. ಇದರ ಮಧ್ಯೆ ಈಗ ಮತ್ತೊಂದು ಬೆಳವಣಿಗೆ ಆಗ್ತಿದೆ. ಅದೇನಪ್ಪಾ ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರಿಗೆ ಮತ್ತೊಂದು ಸಂಕಷ್ಟ ಒಡ್ಡುವಂತ ಪರಿಸ್ಥಿತಿ ಎದುರಾಗ್ತಿದೆ.